Hi hello ನಮಸ್ಕಾರ, ನಾನು ನಿಮ್ಮ Vishu Patil and welcome back to my YouTube channel. ಇವತ್ತು ಹುಬ್ಳಿಗೆ ಹೊಂಟಿದ್ದೀನಿ. ಬಂದೇನಿ ಇವಾಗ ಆಲ್ಮೋಸ್ಟ್ ನೂರು ನೂರ ಹತ್ತು ಕಿಲೋಮೀಟರ್ ಬಂದೀನಿ. dharwad ಈ ಕಡೆ ಒಳಗೆ ಹೋಗ್ತೈತಿ, ಈ ಕಡೆ ಹುಬ್ಳಿಗೆ ಹೋಗೋ ಹಾದಿಗೆ ನಿಂತಿದ್ದೀನಿ. ಎಲ್ಲಿ ಹೊಂಟಿದ್ದೀನಿ ಅಂದ್ರೆ ಅಗಡಿ ತೋಟ ಹೊಂಟೀನಿ. ಅಗಡಿ ತೋಟಕ್ಕೆ ಯಾಕಪ್ಪ ಅಂದ್ರೆ ನಮ್ದೊಂದು ಎಲ್ಲ ಫ್ರೆಂಡ್ಸ್ ಮೀಟಪ್ ಐತಿ ಅಲ್ಲಿ. ಸೊ ಮೀಟಪ್ಗೋಸ್ಕರ ಹೊಂಟಿದ್ದೀನಿ. ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲಿ ಹಾದಿ ಕಾಯಕತ್ತರು. ನಾನು ಯಾವ ಟೈಮ್ನೊಳಗೆ ಹುಬ್ಳಿ ಒಳಗೆ ಕೆಲಸ ಮಾಡ್ತಿದ್ನಲ್ಲ, ಆ, ಆ ಹುಬ್ಳಿ ಫ್ರೆಂಡ್ಸ್ ಎಲ್ಲ ಕೂಡಿ ಇವತ್ತು ಮೀಟಪ್ ಇಟ್ಟಿದಾರು ಅಗಡಿ ತೋಟ ಒಳಗೆ. ಸೊ ಅದಕ್ಕೋಸ್ಕರ ಬಂದೀನಿ. ಸೊ ನನ್ನ ಬೈಕ್ ಮೇಲೆ ಬಂದೀನಿ. ವಾ ಮಳಿ ಐತೆ ಅಂತೇಳಿ ಗೋಪುರನೂ ತೆಗೆದಿಟ್ಟಿದ್ದೇನೆ, ಬಟ್ ಮಳಿನೇ ಇಲ್ಲ ಇಲ್ಲಿ. ಸ್ವಲ್ಪ ನೋಡೋಣ ಗೋಪುರ ಹಾಕಿ ಹೆಂಗೆ ಬರ್ತೈತಿ ಅಂತೇಳಿ, ಯಾಕಂದ್ರೆ ಏನೇನೋ ಅಪ್ಡೇಟ್ ಮಾಡಿದ್ದೇನೆ ನಾನು. ಸೊ ಇದೊಂದು ಟಾಪ್ ಬಾಕ್ಸ, ಆಮೇಲೆ ಇದೊಂದು ಹೆಲ್ಮೆಟ್ ತೊಗೊಂಡೀನಿ ರೀ. ಹೆಲ್ಮೆಟ್ಗೆ ಚಿನ್ ಮೌಂಟ್ ತೊಗೊಂಡೀನಿ. ಆಮೇಲೆ ಇದು ಫಾಗ್ ಲ್ಯಾಂಪ್ ಹಾಕಿದ್ದೀನಿ.
ಸೊ ಇವಾಗ ಹೆಲ್ಮೆಟಿಗೆ ಗೋಪ್ರೋ ಹಾಕಿದ್ದೀನಿ, ಯಾಕಂದರೆ ಮಳೆ ಈ ಕಡೆ ಇಲ್ಲ. ನಾ ಮಳೆ ಐತಂತ ತಿಳ್ಕೊಂಡಿದ್ನಿ, ಬಟ್ ಮಳೆ ಏನು ಕಾಣನಿಲ್ಲ. ಹಾಗಾಗಿ ಇವಾಗ ಗೋಪ್ರೋ ಹಾಕಿದ್ದೀನಿ. ಬಟ್ ನೋಡ್ರೆ ಯಾವಾಗ ಹಾಕಿದೇನಲ್ಲ ಅವಾಗ ಮಳೆ ಬರುವಂಗೆ ಕಾಣಕತ್ತೈತಿ. ಅವಾಗಿಂದ ಬಿಸಿಲು ಇತ್ತಿಲ್ಲಿ, ಇವಾಗ ಮಳೆ ಬರುವಂಗೆ ಕಾಣತೈತಿ. ನೋಡ್ರಿ ಇದ್ರ ಗಡ್ಬಡಿ ಒಳಗೆ ಯಾವ ಚಾವಿ ಎಲ್ಲಿ ಹಾಕತ್ತೇನೆ ಏನೇನು ಗೊತ್ತಾಗಂಗಿಲ್ಲ. ಎಲ್ಲ ಕಲ್ಕೋಬೇಕಾಗ್ತೈತಿ. ಬ ಹೋಗ್ತಾ ಹೋಗ್ತಾ ಎಲ್ಲ ಕಲಿತೀನಿ. ಈಗ ನಂದು ಇದು ಅನ್ಸೋ ಮಟ್ಟಿಗೆ ಎರಡನೇ ನನ್ನ ನನಸಿನ ಮೇಲೆ. ಸೊ ನನ್ನ ನನಸಿನ ಮೇಲೆ ಎರಡನೇದು. ಸೊ ಬನ್ರಿ ಅಗಡಿ ತೋಟಕ್ಕೆ ಹೋಗೋಣ ಅಂತ. ಹೆಲ್ಮೆಟ್ ಒಗೆದು ಬಿಟ್ಟಿದ್ದೆ. ಸೊ ದೇವರೇ ಎಲ್ರನ್ನೂ ಕಾಪಾಡು, ಎಲ್ರಿಗೂ ಒಳ್ಳೇದು ಮಾಡು, ನಾವು ಚೆನ್ನಾಗಿರ್ತೀವಿ, ನೀವು ಚೆನ್ನಾಗಿರಿ ದೇವ್ರೆ. ಸೊ ಬನ್ನಿ ವ್ಲಾಗನ್ನು ಎಂಜಾಯ್ ಮಾಡೋಣ ಅಂತ.
Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. You keep it coming, I'ma send you to your mama. Mister Whip, quick clip, get the guns out. Dropping bodies in the place till the sun's out. Can't fuck with me, so don't even try. Cause when the, when the bullets fly, I'm the last one to die. Pulling up black windows once you go down. You must be crazy if you think that I'ma slow down. Don't wanna hear it talking shit, fuck the drama. You keep it coming, I'ma send you to your mama. Mister Whip, quick clip, get the guns out. Dropping bodies in the place till the sun's out. Can't fuck with me, so don't even try. Cause when the, when the bullets fly, I'm the last one to die. Pulling up black windows once you go down. You must be crazy if you think that I'ma slow down.
Don't wanna hear it talking shit, fuck the drama. You keep it coming, I'ma send you to your mama. Pistol whip, quick clip, get the guns out. Dropping bodies in the place till the sun's out. Can't fuck with me, so don't even try. Cause when the, when the bullets fly, I'm the last one to die. Pulling up black windows once you go down.
ಜಗ್ಗ ಜಗ್ಗ welcome ಮಾಡತ್ತ ನಮ್ಮ ಜಗ್ಗ.
ಪ್ರಣಯ ರಾಜರ ರಾಜ, ಗಾಂಡೀಪ ಶೂರ, ವಿಶಾಲಾಕ್ಷಿ ಹೃದಯ ಚೋರ, ಗುರುತಿಸಲು ಘೋರ, ಮೀಸೆಯೇ ಇಲ್ಲದ ಮಹಾರಾಜ ಶ್ರೀ ಶ್ರೀ ವಿಶ್ವನಾಥರಿಗೆ ಸ್ವಾಗತ.
ಉಲೆಲೆಲೆ ಉಲೆಲೆಲೆ ಉಯ್.
ಅವ್ರು ಇಲ್ಲ, ಅವ್ರು ಬರ್ತಾನೆ ಇರ್ತಾರೆ ಇಲ್ಲಿಗೆ.
ಹ್ಮ್ ನಂದು ಸಂಕೇಶ್ವರ ಬಂದಿದ್ರಿ? ಎಲ್ಲಿದೆ ಸಂಕೇಶ್ವರ? ಎಲ್ಲಿ ಬಂದಿದ್ರಿ? ಹ್ಮ್
ಅವನ್ಗೆ ಹಾಯ್
ನಮ್ಮ ದಂಡುಪಾಳ್ಯದ ಮೆಂಬರ್ ಎಲ್ಲ ಬಂದ್ರು.
ಅಂತ
ಮೇನ್ ಲೀಡರ್ ಅವರು.
ಪೂಜಾ ಗಾಂಧಿ ಅವರ ಗ್ಯಾಂಗ್ ಗ್ಯಾಂಗ್ ಲೀಡರ್
ಹ್ಮ್ ಇವು ಜಗ್ಗ, ಇವು ಜಗ್ಗ, ರಾಜಾದಿರಾಜ, ರಾಧಾ, ವಿಶ್ವ. ಇವು ಸೇಮ್ ನನ್ನ ಹೆಸರು ಇಟ್ಕೊಂಡ ನೀವು ಸರ್.
ವಿಜಯ್
ವಿಜಯ್, ವಿಜಯ್ ಸರು, ಸಂತೋಷ್ ಸರು, ಆಮೇಲೆ ನಮ್ಮ ನಾಗ, ನಾಗ ಬುಸ್ ಬುಸ್.
ನಾಗ
ಇದು ಅರುಣ್ ಶೆಟ್ರ್ ಇವರು, ರಾಮದುರ್ಗ ಶೆಟ್ರ್ ಇವರು.
ಹಾ, ಮತ್ತೆ ಬೇರೆ ಏನು ಹೇಳಕ್ ನನ್ನ ಬಗ್ಗೆ ಅಷ್ಟೇ ಇದು.
ಅದು ಫಿಟ್ಟಿಂಗ್ ಮಾಸ್ಟರ್, ಅದು ಆಮೇಲೆ ಫಿಟ್ಟಿಂಗ್ ಮಾಸ್ಟರ್ ಆಮೇಲೆ ಹೇಳ್ತೀವಿ ಅಂತ ಇದೆಲ್ಲ.
ಏ ಅಲ್ಲ, ನೆನ್ಪು ಮಾಡ್ದವ. ಕಲ್ಲಂಗಡಿ ಅದು ಕೆಂಪಿರ್ತದೆ ಒಳಗಡೆ.
ಹಾ
ಓ ಮಚ್ಚ, ಅಚ್ಚಾ.
ಈಗ ಗೊತ್ತಿಲ್ಲ ನೋಡಿ ಹೇಳೋದು ಇನ್ನು. ಅಯ್ಯ ಎಂತ ಬೀಜ ಇರ್ತಾವ ಅದನ್ನ ಹೇಳು.
ಕರಿ ಬೀಜ.
Welcome drink ಆದ್ಮ್ಯಾಗ Welcome fruit ಇದ ಬೀಜ ಕರಿಯೋದ ನೋಡು.
Welcome fruit.
ಸುಳ್ಳು, ಬರೀ ಮೈಯೆಲ್ಲ ಸುಳ್ಳು.
ಬ್ರೋ ಸ್ವಲ್ಪ ಹೆಲ್ಪ್ ಮಾಡು.
ಯಾ
ರಾಧನಿ ಆ ಕಡೆ ಹೋಗ್ಬೇಕು ನೋಡು. ಅಲ್ಲ,
ಕಾಲ್ ಮುರ್ಕೊಂಡಿರಿ ಅಷ್ಟ. ಹ್ಮ್ ಇನ್ನು ಎರಡು ದಿನ.
ಆಟಗಳು ನಿಮ್ಮ ಜವಾಬ್ದಾರಿ ಆಗಿರುತ್ತೆ.
ಹಿರಿಯ ನಾಗರಿಕರು ದಡೋತಿ ಮತ್ತು
ದಡೋತಿ ದಪ್ಪನದು
ಹಾ ಇದು ಯಾವ ದಡೋತಿ ಅದನ್ನ.
ಏ ಹುಚ್ಚ, ಏ ಲೂಜು, ನಿಂಗ್ ನಿಂಗ್ ಬ್ರೈನ್ ಇದೆಯಾ ಇಲ್ವಾ ಫಸ್ಟ್ ಆಫ್ ಆಲ್?
ಸೀರೆ ಉಟ್ಟವ್ರಿಗೆ.
ಹುಡುಗಿಯರ ಮಹಿಳೆಯರು, ಹುಡುಗಿಯರ ಮಹಿಳೆಯರು ಚಟುವಟಿಕೆ ಸೂಕ್ತವಲ್ಲ,
ಈ ಚಟುವಟಿಕೆ ಸೂಕ್ತವಲ್ಲ ಮತ್ತು ನಾವು ಶಿಫಾರಸು ಮಾಡುವುದಿಲ್ಲ.
ಅದಕ್ಕೆ ನೀವೇ ಜವಾಬ್ದಾರರು, ಆಡಳಿತ ಮಂಡಳಿ. ನನ್ನ ವೇಟಿಗೆ ಎಲ್ಲರೂ ಮುರಿದಾವ.
ಸೆಂಟ್ರ್ ಬಾನಿ ಡಬಲ್ ಅದಾವ.
ಹುಬ್ಳಿ ಒಳಗೆ ಯಾವ ಏರಿಯಾದಾಗಿದ್ವಿ ನಾವು?
ಎರಡ್ ಸಾವಿರದ ಹನ್ನೆರಡು. ಆದ್ರೆ ಇಲ್ಲಿವರೆಗೂ ಇದೆಯಲ್ಲ
ಹಾ
ಏ ಶೂ ಇಲ್ಲಿ ಕೆಳ ಬಿಡ್ರು.
ಈ ಬಂಧನ ಅಂತ.
ಜನುಮ ಜನುಮದ ಅನುಬಂಧನ. ನಾ ಕಾಲ್ ಸೆಂಟರ್ ಒಳಗಿದ್ದೀನೋ, ನೀ ಎಲ್ಲಿದ್ದಿ?
ಹಾ, ನಾ ಇಲ್ಲೇ ನವೋದ್ಯಮ ಇದ್ದಿದ್ದೆ.
ನವೋದ್ಯವಿ. ನೀ ಎಲ್ಲಿದ್ದಿ?
ನಾ ಅಲ್ಲಿ ದೇಶಪಾಂಡೆ ಫೌಂಡೇಶನ್ ಸ್ಕಿಲ್ಲಿಂಗ್ ಒಳಗಿದ್ದೆ.
ಅಲ್ಲೇ ಡಿ ಅಲ್ಲೇ ಡಿ ಎಫ್ ದಾಗ ನೀ, ಇವಳು ಅಲ್ಲೇ.
ಹ್ಮ್
ನೀನು ಅದಾದ್ಮೇಲೆ
ಏನು
ಅವ
ಏನ್
ಬೆಂಗಳೂರು.
ಡಿಮಾಂಡ್ಸ್ ಒಳಗ.
ಶುಭ
ರಾಧೆ ರಾಧೆ ರಾಧೆ. ವಿಜಯ್ ಸರ್ ಸ್ಪೆಷಲಿ ನಿಮಗೋಸ್ಕರ ನೋಡ್ರಿ ಇದ. ಹೊಡಿ ಮಗ, ಹಾ ಹೊಡಿ.
ಬರ್ರಿ.
ವಿಜಯ್ ಸರ್ ಕಡೆ ಅಷ್ಟು ಕೊಟ್ಬಿಡ್ರು, ಯಾಕೆ ನೀವು ಕಷ್ಟಪಡತ್ತೀರಿ? ಅಲ್ಲಿ ನೋಡ, ಇಲ್ಲಿ ಮುಂದೆ ಇದಾರ ಅವ್ರ. ರಾಜ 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 ತಂಡ ಬಾಸು.
ರೆಡಿ ಸರಿ ರೆಡಿನಾ?
ನಾ ನಾನ್ ಬರ್ತೀನಿ, ನಾ ಬರ್ತೀನಿ. ಹಾ ಎಸ್ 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 ಎಸ್.
ಏ ಹಂಗಲ್ಲದು, ನಾವ ಕಷ್ಟಪಟ್ಟು ನಮ್ಮ ಹಾಲು ತೆಗೆದು ನಾವೇ ಕುಡಿತೀವಿ.
ಈ ಅಲ್ಲ ಅಲ್ಲ ನಮಗ್ ಅಲ್ಲ ನಮಗ್ ಇಷ್ಟು ದಿನ ಗೊತ್ತೇ ಇರಲಿಲ್ಲ ಅವ್ನು ಹಾಲು ಬರ್ತಾವ ಅಂತೇಳಿ.
ಅಲ್ಕಾ ನನ್ ಮಗನೇ.
ಕಷ್ಟಪಟ್ಟಿದ್ದಿ, ಇಷ್ಟಪಟ್ಟು ಕುಡಿ.
ತುಂಬಾ ಧನ್ಯವಾದಗಳು ಕಿಚ್ಚ.
ಹ್ಮ್ cheers
chess
ಏಯ್ ಒಳಗೆ ಮಿಕ್ಸ್ ಇಲ್ಲಲ್ಲ?
cheers
Yes bye.
cheers cheers bye cheers cheers
ಅಲ್ಲ ಅಲ್ಲ, chess chess.
ಏ cheers ಏ ಬಾಯ್ ಏ ಬಾಯ್ ಚಿಯರ್ಸ್.
ಆಲ್ಕೋಹಾಲ್ ಕುಡಿಯೋ ಮಕ್ಕಳಿಗೆಲ್ಲ ಹಾಲು ಕುಡಿಸ್ತಾ ಇದ್ದೀನಿ ಇವತ್ತು.
ನಮಗ್ ಬರ ಮೇರಾ ಗ್ಲಾಸ್ ಅಭಿ ನಹೀ ಲಿಯಾ ರೇ.
ತೇರಾ ಗ್ಲಾಸ್ ಕಾಯ್ವೆ. ಏ ಮೇ ಬಿ ಇದ್ರಾಗ ಏನಾರ ತೆಗೆದ್ ನೋಡ್ರಿ ಹಾಲು ಸಿಹಿ ಬರ್ಬೋದು.
ನಾ ಅಂದಿಲ್ಲ, ಅವ ಅಂದ.
ಅದು ಸಂಡೇ ದಿನ ಡಬಲ್ ಇದ್ದಾಗ ಜನ ಜಾಸ್ತಿ.
ಇದ್ರಾಗ ಮತ್ತೆ ಇವನ್ ಹಿಂಡ ಆಗ್ಬೇಕು. ನಡೀರಿ ನಡೀರಿ.
ರಾಧಾ ಮುಂದ್ ಮೇಡಮ್, ರಾಧಾ ಬಾನಿ.
ಇದು ಜಟಿಲ ಮಾರ್ಗ ಐತಿ, ಅಂದ್ರೆ ಚಕ್ರವ್ಯೂಹ.
ಒಳಗಡೆ
ನೀವ್ ಎಲ್ಲಿ ಹೋಗಿರ್ತೀರ ನಿಮ್ಗೆ ಗೊತ್ತಾಗಂಗಿಲ್ಲ.
ನೋಡೋಣ.
ಒಮ್ಮೆ ಹೊರಗೆ ಬರ್ಲಿಲ್ಲ ಅಂದ್ರೆ ಅರ್ಧ ಗಂಟೆ ಹತ್ರ
ಕಮಾನ್ ಗಾಯ್ಸ್, ನೋಡ್ರಿ ಯಾವ ಚಕ್ರವ್ಯೂಹ ಗೊತ್ತಿದೆ? ಅಭಿಮನ್ಯು ಚಕ್ರವ್ಯೂಹ ಇರ್ಬೋದು. ಸಿಗ್ತಾ ಇದೆ, ಹೋಗ್ತಾ ಇದೀವಿ, ಆ ಕಡೆ ಹೋಗ್ತಾ ಇದೀವಿ.
ಚಕ್ರವ್ಯೂಹದಾಗ ಹೋಗ್ಯಾವೇನವ.
ಎಕ್ಸಿಟ್ ಸಿಗ್ತಾ ಇದೆ ಇಲ್ವೋ? ಏ ಭಾಳ ಈಸಿ ಅದ ಅನ್ಸತ್ತೆ.
ಇದ್ರಾಗ ಒಬ್ಬೊಬ್ಬರೇ ಇರ್ಬೇಕಾಗಿತ್ತು, ಗೊತ್ತಾಗ್ತೈತೆ.
ಏ ಈಸಿ ಅದ ಅನ್ಸತ್ರಿ.
ಈಜಿ ಅನ್ಸೈತಿ.
ಹಾ ಏ ಆರಾಮಾಗಿ.
ನೀನಿನ್ನು ಇದು ಎಷ್ಟು ದೂರ ಐತೆ ಅಂತೇಳಿ ನೋಡಿಲ್ಲ.
ಯಾಕೋ ಕಟ್ಟಾಗಿದೆ ಮತ್ತೆ ಚಾಲ ಆಗತ್ತೆ. ಏನಿದು?
ಚಕ್ರವ್ಯೂಹ, ಇದು ಚಕ್ರವ್ಯೂಹ, ಹಣದ ಮೋಹ, ಇದು ಹಣದ ಮೋಹ.
ಗಾಯ್ಸ್ ಏನಿದು? ಅಲ್ಲ ನೋಡಕ ಏನ್ ಕಾಣಿಸುತ್ತ, ಅದು ಬಂಡ್ ಆಗೈತೆ.
ಯಾರೋ ಅಂದಿರಲ್ಲಿ ಇಟ್ಟ ಈಜಿ ಐತೆ ಅಂತೇಳಿ.
ಬ್ರೋ, ನಾನಂತೂ ಸಿಕ್ಕಾಕೊಂಡಿನಿ ಬ್ರೋ.
ಹದಿನಾರು.
Come on. Come on, come on, ready?
ಇವ ಯಾರು? ನಾ ನಿನ್ ಚೆಕ್.
ಕೆಲಸ ಮಾಡಲ್ಲ ಮತ್ತೆ.
ಎಸ್.
ಜಗ್ಗ ಜಗ್ಗಿ ಬಿಡು.
ಏನ್ ದೋಸೆ ಇದು?
ಬಂದ ಕೂಡಲೇ ಪಾನಕ ಕೊಟ್ಟರು, ಅದಾದ ನಂತರ ಕಲ್ಲಂಗಡಿ ಕೊಟ್ಟರು, ಸ್ವಲ್ಪ ಸೊಳ್ಳೆ ಸಾಕಿದ್ರು.
ಕಲ್ಲಂಗಡಿ ಕೊಟ್ಟರು, ಮುಂದೆ ಸ್ವಲ್ಪ ಸೊಳ್ಳೆ ಸಾಕಿದ್ರು, ನಾವು ಹಿಂಡ್ಕೊಂಡೇವು ಹಾಲು,
ಅವನಷ್ಟು ಅವು ನಮ್ಮನ್ನ ಹಿಂಡಿದ್ವು, ನಾವು ಹಾಲು ಹಿಂಡಿದ್ವು,
ಹಾಲು ಹಿಂಡಿದೆವು,
ಅದನ್ನ ಕುಡ್ದಿವಿ. ಇವಾಗ
ಜೋಕಾಲಿ ಆಡಿದ್ವಿ.
ಜೋಕಾಲಿ ಹಿಡಿದ್ವಿ. ಇವಾಗ ಇದನ್ನ ತಿಂದು ಮತ್ತೆ ಮುಂದಿನ ನೋಡೋದೇನು. ಶ್ರುತಿ ಶೆಟ್ರು ಇವರು, ಶ್ರುತಿ ಅವ್ರಿ ಹದಿಮೂರು ವರ್ಷದ ನಂತರ ಸಿಗಾಕತ್ತಾರು.
ಇತ್ತ ಇತ್ತ ಇದು ಕೊಡು, ಇದು
ಇವರ ಕವಿತಾ ಅವರ, ಇವರು ಹದಿಮೂರು ವರ್ಷದ ನಂತರ ಸಿಗಾತ್ತಾರು.
ಏ ಇಲ್ಲ, ಶ್ರದ್ಧೆ ಶ್ರದ್ಧೆ.
ಶ್ರುತಿ ಅವ್ರ, ಶ್ರುತಿ ಶ್ರುತಿಯ ಶ್ರದ್ಧೆ ಅದು.
ನಾನು ವೈಲೆಂಟ್ ಆದ್ರೆ ಕಂದ ರಾಮ, ನಾನು ವೈಲೆಂಟ್ ಆದ್ನು ರಾವಣ ಕಂದ ರಾವಣ.
ಇಲ್ಲಿ ಸಾಂಪ್ರದಾಯಿಕ ಉಡುಪುಗಳು ಐತಿ ಪುರುಷರಿಗೆ. ಏ ಬಾ ಈ ಕಡೆ ಬಾ, ಎಲ್ಲಿ ಹೋದಲ್ ನಮ್ಮಲ್ಲೇನ, ಬಾ ಈ ಕಡೆ ಬಾ. ಒಟ್ಟೆಲ್ಲ ಆವರ್ಸ್ಕೊಂಡ್ ಕುಂತಿ.
ಆಯ್ತಾ
ಪುರುಷರಿಗೆ ಸಾಂಪ್ರದಾಯಿಕ ಉಡುಪು ಕುಟೀರ.
ಏ ಇಲ್ಲ, ನಿನ್ ಈ ಕಡೆ ಅದಕ್ಕೆ ಪುರುಷರ
ಕುಟೀರ it means ಏ ನೀವು ನೀವಿಲ್ಲಿ ನೀವು ವ್ಯಾಪಾರ ಕೊಂಡ್ಬೇಕಿಲ್ಲಿ. ಹಾ, ವ್ಯಾಪಾರ ಕೊಡ್ಬೇಕಿಲ್ಲಿ. ಆ ಅಂಟಿ ಅಂದ್ರೆ ಕಲ್ಲು ಹೋಗಿ.
ಕರೆಕ್ಟ್ ಇಟ್ಟಾರ ಅರ್ಧ ಅರ್ಧ ಕೆಜಿ.
ಯಾರದು? ಬೇಗ ಬನ್ನಿ ಇಲ್ಲಿ. ಸೌಂದರ್ಯ ಸರಸ್ವತಿ ಧರೆಗಿಳಿದು ಆಹಾ. ಬಂದವ್ರನ್ನ ಓಡಿಸ್ತಾರಲ್ಲ ಅವ್ರು.
ಪೇಟ ಪೇಟ
ಯಾವ
ಯಾವ
ಸಂಗತ್ತ
ಹ್ಮ್ ಚಲೋ ಬರ್ರಿ ರಾಜರ, ರಾಜ ಮರಿ. ಹಾ, ರಾಜಾಜಿ ರಾಜ, ರಾಜ ಮಾರ್ಥಾಂಡ, ರಾಜಾದಿ ರಾಜ, ರಾಜ ವೀರ, ಕಮಾನ್
ಹಣ ಬಂದ, ಹಣ ಬಂದ, ಹಣ ಬಂದ.
ಎಲ್ಲ ಸೈನಿಕರು.
ರಾಜಾಂಗ್ ಮರ್ಯಾದೆ ಕೊಡ್ಲಿಲ್ಲ ಅಂದ್ರ ಹಾ, ಇಲ್ಲಿ ನೋಡು ಖತಮ್.
ಏನ್ ಮಾಡ್ತಾನ? ರಾಜ್ರ ನಿಮ್ ಕತ್ತಿ ಯಾಕೆ ಮಂಡೈತೆ ಅದು?
ಸುಳ್ಳು, ಬರೀ ಮೈಯೆಲ್ಲ ಸುಳ್ಳು. ಇಂಥವ್ರು ಬರೀ ಸುಳ್ಳಲ್ಲೇ ಬದುಕೋದು.
ಆಯ್ ಅದನ್ನ ಅದನ್ನ
ಮುಂದೆ ಯಾಕೆ ಕಟ್ಟಾಯ್ತು ಏನು ನಿಮ್ಮ ಮುಂದಿನ ಪಯಣ ಯಾವ ರಾಜ್ಯದ ಮೇಲೆ?
ಹೇಳಿ. ಸ್ವಲ್ಪ ರಾಜ್ಯವನ್ನ ತಿರುಗಿ ಆಮೇಲೆ ನೋಡುವ, ಸಮಸ್ಯೆಗಳನ್ನೆಲ್ಲ ಪರಿಹರಿಸುವ.
ಹಾ ಹಾ ಅಲ್ಲ, ಪಕ್ಕದ ಊರಿನ ರಾಜರು ಕಾಯ್ತಿದ್ದಾರೆ ನಿಮಗೆ.
ಯಾಕೆ, ಏನು ಅವರಿಗೇನಾಗಿದೆ?
ಅವ್ರ ಕತ್ತಿ ಮಂಡ ಇಲ್ಲ, ನಿಮ್ಮ ಆಗಮನ, ನಿಮ್ಮ ಸ್ಪರ್ಶ ಅದಕ್ಕೆ ಕಾಯ್ತಿದ್ದಾರೆ.
ಹೌದಾ? ನಮ್ಮ ಪಾದಸ್ಪರ್ಶದಿಂದ ಅವರ ಏನು ಜೀವನ ಅಥವಾ ಅವ್ರ ಊರು ಪವಿತ್ರವಾಗುವುದಿದೆಯಾ?
ಯಾವ ರಾಜ್ಯದ ಮೇಲೆ ಈಗ ದಂಡೆತ್ತಿ ಹೋಗ್ಬೇಕು? ಸಮಸ್ಯೆಗಳು, ಹೌದು ರಾಜರೇ, ಅದಕ್ಕಾಗಿ ತಮಗಾಗಿ ಕಾಯ್ತಿದ್ದಾರೆ. ದಯವಿಟ್ಟು.
ಹೌದಾ? ಹಾಗಾದರೆ ಹೋಗಿ ಒಮ್ಮೆ ಪಾದಸ್ಪರ್ಶ ಮಾಡಿ ಬರೋಣ.
ಹಾ ನಡೀರಿ. ಹೌದು ಹೌದು. ಇವರ್ಯಾರು? ರಾಜ.
ರಾಜನಿಗೆ ವಿಡಿಯೋ ಮಾಡೋರು ಯಾರು ಇಲ್ಲ, ತಾನೇ ಸ್ವತಃ ರಾಜ ಸ್ವತಃ ರಾಜನೇ ವಿಡಿಯೋ ಮಾಡ್ಕೊತಾ ಇದ್ದಾನೆ.
ನೀನು ಬೇರೆ ಯವರ ತರ ಮಿಂಡ್ರಿ ಆಗಕ್ ಹೋಗ್ಬೇಡ, ಯಾಕಂದ್ರೆ ನೀನ್ ಏಳ್ ಮಿಂಡ್ರಿ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತು.
ರಾಜ್ಕುಮಾರ್ ಮಗ ಇದು ಸ್ವಘೋಷಣೆ ರಾಜರೇ.
ನೀವು ನಡ್ಕೊಂಡು ಬರ್ರಿ ಹಂಗೆ ತೆಗಿತೇವೆ.
ರಾಜ ಫೋಟೋ ಹೊಡಿಲ್ಲ ರಾಜ ಬರೀ ರಾಜ ರಾಜ ಹಿಂದೆ ಬರ್ಬೇಕಲ್ಲ.
ಯಾರಾದ್ರೂ ಮುಂದೆ ಬಂದ್ರೆ ಕಾಲ್ ತೆಗಿತೀನಿ.
ಏನಾದ್ರು ತಕ್ಕೋರಿ.
ಓ ಹೇಳಿ,
ಇಲ್ಲಿವರೆಗೂ ಎಷ್ಟು ಕಾಲುಗಳನ್ನ ನೀವು ಕಡಿದು ಹಾಕಿದ್ದೀರಾ?
ಅರೆ ಕತ್ತಿ ಮಾಡಿದ್ಮೇಲೆ
ಏ ಕತ್ತಿ
ಬರ್ತಾ ಇದೆ ಬರ್ತಾ ಇದೆ ಬರ್ತಾ ಇದೆ
ರಾಜರೇ.
ಇವಾಗ ನೋಡು ಅದನ್ನಾಗಿತ್ತು.
ಹಿಂಗ ಮಾಡೇ ಮಂಡಾಗಿದ್ಯಾ?
ಯಾರಾದ್ರೂ ನಕ್ರೆ ಸಾಕು, ಅವ್ರ ನಾಲಿಗೆನ ಕಟ್ಟು ಮಾಡ್ತೀನಿ. ಇವ್ರು ಯಾರು?
ನಿಮ್ಮ ಕುದುರೆಗಳು ಇವರು.
ಈ ಪ್ರಜೆಗಳಿಗೆ
ಪಕ್ಕದ ಊರಿನ
ಮಹಾಪ್ರಭು. ಅಲ್ಲ, ಇವರೆಲ್ಲ ಪಕ್ಕದ ಊರಿನ ಎಲ್ಲ ಸೌಖ್ಯವೇ, ಕ್ಷೇಮವೇ?
ನಿಮ್ಮ ರಾಜ್ಯಕ್ಕೆ ಬಂದಿದ್ದಾರೆ.
ತರುಣಿ, ನಿನ್ನ ಹೆಸರೇನು?
ತರುಣಿ ಹೆಸರು
ತರುಣಿ ಅಲ್ಲ, ಬಾಲೆ.
ಇವು ನಿಂತಲ್ಲೇ ನಿಲ್ಲುತ್ತವ?
ಹೌದು ರಾಜರೇ.
ಇಲ್ಲ ಓಡ್ತಾವ.
ಇಲ್ಲ ಓಡಿಸ್ಕೊಂಡ್ ಬರ್ತೀರಾ?
ನಾವು ತಾವು ರಾಜಮಾತೆ.
ಸ್ವಾಗತ ಸುಸ್ವಾಗತ. ಸಮಾಜ ಸೇವಾ.
ಬಾಹುಬಲಿ
ರಾಜಮಾತೆಗೆ ಗೌರವ ಕೊಡ್ತಾ ಇದೀವಿ, ಅವರು ಗೌರವ ತಗೊಳ್ತಾ ಇಲ್ಲ. ಯುವರಾಜ ಏನೋ ಹೇಳ್ಬೇಕಂದ್ರಿ ಯಾವಾಗ್ಲೇ.
ಪ್ರಜೆಗಳೇ,
ಪ್ರಜೆಗಳ ಪ್ರಭುಗಳೇ, ಹಾ.
ಪ್ರಭುಗಳೇ, ಈ ಯುವರಾಜರ ಮುತ್ತು ರತ್ನಗಳನ್ನು ಮಹಾರಾಜರಾದ ನಿಮಗೆ ನಾನು ಧಾರೆ ಎರೆಯುತ್ತಿದ್ದೇನೆ.
ಧನ್ಯವಾದ ಧನ್ಯವಾದ. ಇವಾಗ ನನ್ನ ಸ್ವತ್ತು ದುಪ್ಪಟ್ಟಾಯಿತು. ದೊರೆಯ ಕತ್ತಿಗೆ ಏನಂತ ಇದ್ದೀರೋ? ಕತ್ತಿಗಳ ಮಂಡ ಕಡ್ಗ. ಅಲ್ಲಿ ಕಲ್ಲಂಗಡಿ ತಿಂದು ಬಂದಿಲ್ಲ, ಹ್ಮ್ ಅದ ಅದ್ ಮಾಡಾಕಿಟ್ಟಿತ್ತಲ್ಲಿ. ರಾಧಾ ರಾಧಾ, ನಿನಗೆ ಸ್ವಲ್ಪವಾದರೂ ಬುದ್ಧಿ ಇದೆಯಾ? ಇದು ಒಳಗಡೆ ಇರೋದು ನಂದು, ಅವ್ರದಂತೆಯಲ್ಲ.
ಅಲ್ಲ ಏನಾಯ್ತು, ಇನ್ನೂ ಬರ್ಲಿಲ್ಲ ಫೋನ್ ಹಚ್ಚಿದ.
ಸುಮಾ ಆರಾಮ?
ಪಾಪ ಇವರು ವಿಶ್ವಣ್ಣ, ಆರ್ಮಿ ಅಣ್ಣ ಅಂತೀನಿ.
ನೀನು ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ.
ಇವ್ರು ಜಗ್ಗು ಅಣ್ಣ, ಅರುಣ್ ಅಣ್ಣ.
ಅವ್ರಿಗೆ ಮಾಮ
ನೀನು ಮಾಮ ಅನ್ಬೇಕು ಇವ್ರಿಗೆಲ್ಲರಿಗೆ.
ಹ್ಮ್.
ಅವರು ಸಂತೋಷ ಅಣ್ಣ.
फिलहाल के बारे में अच्छा है ना आपका जो मकर संक्रांति के बाद जो गुरु बोला है इनके भाग्य में अच्छा है। गुरु बोल के हिसाब से आपका गुरु है थर्टी थर्टी टू ना, ट्वेंटी एट के बाद तुम्हारा शादी का योग चालू हुआ ना?
ಹಾ, ಶಾದಿ ಕಾ ಇದು ಚಲೋ ಆಗ್ಬಿಟ್ಟೈತಿ ಮದುವೆ.
कर लो कर लो शादी कर लो, कभी खुशी कभी गम।
है ना, गुरुबल तो अभी है, मकर संक्रांति और गुरुबल चालू हुआ तो ट्वेंटी एट के बाद चालू।
कब तक है गुरुबल?
और गुरुबल के बाद जो है दो साल तक है, दो साल तक है।
अभी दो साल तक है।
मुझे लगता है तलाक हुआ है इसका।
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
अभी तेरह साल हुआ, ये हमको नहीं मिली थी, आज मिली है, तो इसका क्या है जरा देखो.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
राशि के अंदर इनका जो है राहु का नीच का शनि लाभ का गुरु है, ऐसा कुछ बड़ी बात नहीं। इनके भाग्य में ऐसा है ना, एक जगह बैठे लेती नहीं होती, लेकिन क्या मन में शांति स्थिरता अन्नपूर्णा जो हाथ शास्त्र का दिखाया है।
अंदर डाल देना है। वन टू थ्री डाल दो अंदर, ऐसा पूरा डाल दो, ऐसा फू चलो जाओ, एक दो दो तीन ले जाओ, हाथ मोरे छुआ ठूस आया सर, अंदर हाथ डालो,
ಏನ್ ಐತು ಅಲ್ಲಿ?
अंदर वन टू थ्री करची पे निकालो बाहर, वो बाहर निकालो, वन टू थ्री।
ನಿಂದು ಚಡ್ಡಿ ಯಾಕೆ ತೆಗೆದ್ಯೋ? ಏ ನಿಂದ ಐತಿಲ್ ನೋಡ.
ಹೆಬ್ಬುಲಿ ಹೆಬ್ಬುಲಿ ನಾನು.
और बम्बई जाएगा, चलो जामो राइट, बम्बई निकल जाना, चली जाना, बाहर जा, दौड़ जा, बम्बई को जा, बम्बई गया ना, इधर नहीं, बिल्कुल खाली है सर, ये इधर नहीं और इधर भी नहीं, वो बम्बई को गया। दिल्ली जाएगा, चलो जाओ, इसको नहा बंद करेंगे, इसको इधर बंद करेंगे, चलो दिल्ली जाओ, वन टू थ्री दिल्ली जाओ, वो राइट दिल्ली चला गया।
ಜಾದು ಗೀದು ನೋಡಿ ಇವಾಗ ಊಟಕ್ಕೆ ಬಂದರು. ಆ ಜಾओ ಖಾ ಜಾओ.
ನೀನು ಖಾ ಜಾओ.
ಯಾರ್ಯಾರು ಏನೇನು ಬಜ್ಜಿಟ್ಕೊಂಡ್ರಿ ಎಲ್ಲ ತಂದು ಕೊಡ್ರಿ ಇಲ್ಲಿ. ಇಷ್ಟೆಲ್ಲ ತಿಂತಾರ್ರಿ.
ತಿನ್ಬೇಕ್ರಿ, ಇಷ್ಟು ತಿನ್ಬೇಕ್ರಿ. ಮತ್ತೆ ರೊಟ್ಟಿ ಹಾಕಿದ್ದೀನಿ ಅದನ್ನ.
ಇಲ್ಲ ಇಲ್ಲ ಬ್ಯಾಡ್ರಿ, ಇದ ಕೇಳತ್ತೆ ನಿಮಗೆ ಹೋಗ್ತಿದ್ದಿಲ್ಲ ಅಂತೇಳಿ. ಅಗಡಿ ತೋಟ ಒಳಗೆ ಬೋಟಿಂಗ್ ಹೊಂಟೇವ್, ಬಿದ್ರ ಸ್ವಿಮ್ಮಿಂಗ್. ಇದು ಅತ್ತಿ ಮೇಗಿನ ಶೀಟ್ ನಮಗೆ ಗೊತ್ತಿಲ್ಲ ಏನ?
ನಾನು ಯಾರಿಗೆ ಮೋಸ ಮಾಡಿಲ್ಲ ದಚ್ಚು, ನಾನು ಒಬ್ಬನೇ ಪ್ರೀತಿ ಮಾಡಿದವನು.
ನೀನು ಬೇರೆ ఎవರ ತರ ಮಿಂಡ್ರಿ ಆಗಕ್ ಹೋಗ್ಬೇಡ, ಯಾಕಂದ್ರೆ ನೀನ್ ಏಳ್ ಮಿಂಡ್ರಿ ಅಂತ ಇಡೀ ಪ್ರಪಂಚಕ್ಕೆ ಗೊತ್ತು.
ನೋಡಿ.
ಅವ ಹೆಂಗ್ ತುಳಿಯತ್ತ ನೋಡಲ್ಲಿ.
ಅವನೇ ತಿಳಿತಾನ.
ಹಾ ಹೌದು. ಚಿನಿ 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 ಅಲ್ಲಿ ನೋಡು, ಚಿನಿ ಚಿನಿ.
ಏ ಇವನು ಈಗ ಫೋನ್ ಹಚ್ಚನ ಮಗ.
Music chair. ಏ ಹುಡುಗರ ಆಗ್ಯಾವ ಸಣ್ಣ.
ओके, दोनों बच्चे के लिए जोरदार तालियां हो जाए।
ಕಮಾನ್.
ನೀ ಮಾಡಕತ್
ಕಿಚ್ಚ ಕಿಚ್ಚ.
ಕಮಾನ್ ಕಮಾನ್, ಈ ಸಲ ಕಪ್ ನಂದು.
ಏನೋ ಮಾಡತ್ತನ. ಅಯ್ಯೋ, ಅದೇ.
ಇಲ್ಲಿವರೆಗೂ ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನನ್ನ ಚಾನಲ್ಗೆ ಯಾರಾದರೂ ಹೊಸವಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಮತ್ತೆ ಮುಂದಿನ ಲಾಗ್ದಾಗ ಮತ್ತೊಂದು ಹೊಸ ಜಾಗಕ್ಕೆ ಮತ್ತೆ ಸಿಗೋಣ ಅಂತ. ಅಲ್ಲಿವರೆಗೂ take care and bye, love you all.